ನನ್ನ ಹೆಸರು ಕೆ ದಿವಾಕರ್ ಅಂತೇಳಿ. ಈ ಸಂಘ ತೊಂಬತ್ತೈದನೇ ಇಸ್ವಿನಲ್ಲಿ ಸ್ಥಾಪಿತವಾಯಿತು. ಸೊ ಒಂದು ಜನಸಾಮಾನ್ಯರಿಗೆ, ದೀನದಲಿತರಿಗೆ ಸೇವೆ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಸ್ಥಾಪಿಸಲ್ಪಟ್ಟ ನನ್ನ ಮಿತ್ರರು ಮತ್ತು ಹಿರಿಯರಿಂದ ಪ್ರೇರಣೆಗೊಂಡು ಈ ಸಂಘ ಸ್ಥಾಪಿಸಿದೆ. ಸೊ ಇವತ್ತು ನಿರಂತರವಾಗಿ ಮೂವತ್ತು ವರ್ಷಗಳ ಕಾಲ ಸಂಘ ಲಾಭದಲ್ಲೇ ಬಂದಿದೆ ಮತ್ತು ಸದಸ್ಯರಿಗೆ ಶೇಕಡ ಇಪ್ಪತ್ತೈದರಷ್ಟು ಡಿವಿಡೆಂಡನ್ನು ಕೊಡ್ತಾ ಇದೆ. ಈಗ ಇತ್ತೀಚೆಗೆ ನಾವು ನಮ್ಮ ಸಂಘದ ಪರವಾಗಿ ಜನಸಾಮಾನ್ಯರ ಸ್ಥಿತಿಗತಿಗಳನ್ನು ಅರಿತು ಅವರಿಗೆ ಮರಣೋತ್ತರ ಸಹಾಯ ನಿಧಿನ ಐದು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಹೆಚ್ಚಳ ಮಾಡಬೇಕು ಅಂತೇಳಿ ಮಾಡಿದ್ದೀವಿ. ಮತ್ತು ಅನಾರೋಗ್ಯ ಪೀಡಿತರಾದಂಥ ಕಿಡ್ನಿ ಮತ್ತು ಹಾರ್ಟ್ ಸಂಬಂಧ, ಕ್ಯಾನ್ಸರ್ ಸಂಬಂಧಪಟ್ಟಂತಹ ಸಂಘದ ಸದಸ್ಯರಿಗೆ ಮಿನಿಮಮ್ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ವರ್ಷಕ್ಕೆ ಒಂದು ಒಮ್ಮೆ ಸದಸ್ಯತ್ವ ಒಮ್ಮೆ ಹದಿನೈದು ಸಾವಿರ ರೂಪಾಯಿ ಸಹಾಯ ಮಾಡಬೇಕು ಅಂತ ಮಾಡಿದ್ದೀವಿ. ಮತ್ತು ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರನ ಕೊಡ್ತಾಯಿದ್ದೀವಿ ಮತ್ತು ಅವರಿಗೆ ಕಡಿಮೆ ದರ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಸದಸ್ಯರಿಗೆ ಸುಲಭ ಬಡ್ಡಿ ದರದಲ್ಲಿ ಶೇಕಡ ವಾರ್ಷಿಕ ಎಂಟರ ದರದಲ್ಲಿ ರು ಒಂದು ಕೋಟಿವರೆಗೂ ಸ್ಥಿರಾಧಾರ ಸಾಲವನ್ನು ಕೊಡ್ತಾಯಿದ್ದೀವಿ. ವಾರ್ಷಿಕ ಶೇಕಡ ಹನ್ನೆರಡರ ದರದಲ್ಲಿ ರು ಎರಡು ಲಕ್ಷದವರೆಗೂ ಜಾಮೀನು ಸಾಲಗಳನ್ನು ಮಂಜೂರು ಮಾಡ್ತಾಯಿದ್ದೀವಿ. ಸೊ ಇಷ್ಟೆಲ್ಲ ನಡೆಯುವ ಸಾಲ ವಸೂಲಾತಿಯು ಅಚ್ಚುಕಟ್ಟಾಗಿ ನಡೆದಿದ್ದು, ಕೆಲವು ಸಾಲಗಳು ಸುಸ್ತಿದಾರರಾಗಿದ್ದು ಉದ್ದೇಶಪೂರ್ವಕವಾಗಿದೆ. ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಸಂಘವನ್ನು ಸುಭದ್ರ ಸ್ಥಿತಿಯಲ್ಲಿ ಇವತ್ತರೆಗೂ ಆರ್ಥಿಕವಾಗಿ ಇಟ್ಟಿದ್ದೀವಿ. ಸಂಘದಲ್ಲಿ ಸುಮಾರು ಹದಿನಾರು ಕೋಟಿ ಸ್ವಂತ ದುಡಿಯ ಬಂಡವಾಳವಿದ್ದು ಸಂಘವು ಆರ್ಥಿಕವಾಗಿ ಸುಸ್ಥಿತಿಯಲ್ಲಿದೆ ಮತ್ತು ಯಾವುದೇ ರೀತಿಯ ಜಾತಿ, ಧರ್ಮ, ಲಿಂಗ ತಾರತಮ್ಯ ಇಲ್ಲದೆ ಎಲ್ಲ ಸದಸ್ಯರನ್ನು ಒಂದೇ ರೀತಿಯಲ್ಲಿ ಕಂಡು ಅವರಿಗೆ ಸದಸ್ಯ ಸಾಲವನ್ನು ವಿತರಣೆ ಮಾಡಲಾಗ್ತಾಯಿದೆ. ಒಂದು ಎಲ್ಲ ಜನಗಳನ್ನು ಒಳಗೊಂಡಂಥ ಪ್ರಜಾ ಕೋಆಪರೇಟಿವ್ ಸೊಸೈಟಿಗೆ ಅನ್ವರ್ಥನಾಮವಾಗಿ ನಮ್ಮ ಸೊಸೈಟಿ ಎಲ್ಲರ ಸದಸ್ಯರ ಸಹಕಾರದಿಂದ ಮತ್ತು ನಮ್ಮ ಆಡಳಿತ ಮಂಡಳಿ ಸದಸ್ಯರಿಂದ, ಸಿಬ್ಬಂದಿ ವರ್ಗದವರ ಸಹಕಾರದಿಂದ ನಡೀತಾ ಬಂದಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಟ್ಟು ನನ್ನ ಎರಡು ಮಾತುಗಳನ್ನು. ಸದಸ್ಯರಿಗೆ ಸಾಲವನ್ನು ಸುಲಭವಾಗಿ ಕೊಡ್ತಾಯಿದ್ದೀವಿ ಮತ್ತು ಮರಣೋತ್ತರ ಸಹಾಯ ನಿಧಿಯನ್ನು ಹತ್ತು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡ್ತಾಯಿದ್ದೀವಿ. ಸಂಘದ ಸದಸ್ಯರುಗಳಿಗೆ ಮಾತ್ರ ಅನ್ವಯವಾಗುವಂತೆ ಆರೋಗ್ಯ ಸಮಸ್ಯೆಗಳಿಗೆ ಉಚಿತವಾಗಿ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿವರೆಗೆ ಆರ್ಥಿಕ ಸಹಾಯವನ್ನು ಮಾಡೋದು ಮತ್ತು ಹಿರಿಯ ಸದಸ್ಯರು ವಯೋಸಹಜ ಕಾಯಿಲೆಯಿಂದ ನರಳುತ್ತಾ ಇದ್ದರೆ ಅವರಿಗೆ ಒಂದು ಸಾರಿ ಹತ್ತು ಸಾವಿರ ರೂಪಾಯಿ ಸಹಾಯವನ್ನು ಮಾಡಬೇಕು ಅಂತ ಈಗ ಒಂದು ಯೋಚನೆಯನ್ನು ಮಾಡಿದ್ದೀವಿ.